ಪತ್ರಿಕಾ ಬಂಧುಗಳೇ, ನಾನಿವತ್ತು ಬಂದಿರತಕ್ಕಂಥದ್ದು ಪಾರ್ಲಿಮೆಂಟರಿ ಚುನಾವಣೆಯ ಪ್ರಯುಕ್ತ ಇಡೀ ರಾಜ್ಯದಲ್ಲಿ ನಮ್ಮ ಪ್ರವಾಸ ನಡೀತಾ ಇರ್ತದೆ. ಸ್ಟಾರ್ ಕ್ಯಾಂಪೇನರ್ ಆಗಿದ್ದ ಕಾರಣ ನಮ್ಮ ಅಭ್ಯರ್ಥಿಯ ನಾಮಿನೇಷನ್ಗೂ ಕೂಡ ನಾನು ಬಂದಿದ್ದೆ ರಾಯಚೂರಿಗೆ, ಅಮರೇಶ್ ನಾಯ್ಕರವರ ನಾಮಿನೇಷನ್ಗೆ. ಇವತ್ತು ಕೂಡ ಇಲ್ಲಿ ಒಂದು ಸಭೆ ಮಾಡಬೇಕು ಅಂತೇಳಿ ಉದ್ದೇಶದಿಂದ ಪಕ್ಷದ ವರಿಷ್ಠರು ನನ್ನನ್ನು ಇಲ್ಲಿಗೆ ಕಳಿಸಿಕೊಟ್ರು. ಆ ಕಾರಣದಿಂದ ಬಂದಿದ್ದೇನೆ. ಸಭೆ 4 ಗಂಟೆಗೆ ಮಾನ್ಯ ವಜ್ಜಲ್ರವರ ನಾಯಕತ್ವದಲ್ಲಿ ಸಭೆಯನ್ನು ಕರೆದಿದ್ದೆ. ನಮ್ಮ ಅಧ್ಯಕ್ಷರು ಎಲ್ಲರೂ ಸೇರಿ ಕರೆದಿದ್ದಾರೆ, ಅದರಲ್ಲಿ ಪಾಲ್ಗೊಳ್ಳಲಿದೆ. ಇದುವರೆಗೆ ರಾಜ್ಯದಲ್ಲಿ 14 ಕ್ಷೇತ್ರಗಳಲ್ಲಿ ಚುನಾವಣೆ ನಡೆದಿದೆ. ಬಹುಶಃ 14ರಲ್ಲಿ 14 ಗೆಲ್ತಕ್ಕಂಥ ವಿಶ್ವಾಸ ನಮಗಿದೆ. ಸಣ್ಣ ಪುಟ್ಟದಾಗಿ ಈ ರೀತಿ ಬೇರೆ ಬೇರೆ ಹೇಳ್ತಕ್ಕಂಥದ್ದು, ನಾವು ಗೆಲ್ತೇವೆ ಅಂತಕ್ಕಂಥದ್ದು ಕಾಂಗ್ರೆಸ್ಸು ಅಥವಾ ಕಾಂಗ್ರೆಸ್ನವರು ಹೇಳ್ತಕ್ಕಂಥದ್ದು ಸಹಜ. ಉಳಿದ 14ರಲ್ಲೂ ಕೂಡ ನಮ್ಮದು ಬಹಳ ಚೆನ್ನಾಗಿ ನಡೀತಾ ಇದೆ. ಮೋದಿಯವರು ಕೂಡ ಈಗಾಗಲೇ ಎಲ್ಲ ಕ್ಷೇತ್ರಗಳಲ್ಲೂ ಪ್ರಚಾರ ಮಾಡಲಿಕ್ಕೆ ಆಗಲಿ ಬಂದಿದ್ದಾರೆ. ನಮ್ಮ ಪಕ್ಷದ ವರಿಷ್ಠರು, ರಾಜ್ಯದ ಎಲ್ಲ ನಾಯಕರು ಈಗಾಗಲೇ ಉಳಿದ 14 ಕ್ಷೇತ್ರಗಳಲ್ಲಿ ಚುನಾವಣಾ ಪ್ರಚಾರ ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ದೇಶದಲ್ಲಿ ಯಾವ ರೀತಿ ಉತ್ತಮ ಪ್ರತಿಕ್ರಿಯೆ ಇದೆಯೋ ಅದೇ ರೀತಿ ರಾಜ್ಯದಲ್ಲಿ ಅತ್ಯುತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಕಳೆದ ಬಾರಿಗಿಂತ ಸುಮಾರು 20 ಸ್ಥಾನಗಳು ಹೆಚ್ಚು ಗೆಲ್ತಾರೆ ಅಂತಕ್ಕಂಥ ಅದಿದೆ. ಕೇರಳ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದಲ್ಲಿಯೂ ಕೂಡ ಈ ಸಾರಿ ಖಾತೆಗಳನ್ನು ತೆರೀತಾರೆ, ಚೆನ್ನಾಗಿ ಆಗ್ತಾ ಇದೆ ಅನ್ನೋದು ವಿಶ್ವಾಸ ಇದೆ. ವಿಶೇಷವಾಗಿ ಕಾಂಗ್ರೆಸ್ನವರು DK Suresh ಮತ್ತು ಅವರ DK Shivakumar ಇವರು ದಕ್ಷಿಣ ಭಾರತವನ್ನು ಸಪರೇಟ್ ಮಾಡೋದರ ಬಗ್ಗೆ ಮಾತಾಡಿದ ಮೇಲೆ, ಈ ರೀತಿ ದೇಶ ಒಡೆಯೋ ಕೆಲಸ ಮಾಡ್ತಾರೆ ಅಂತೇಳಿ ಅನಿಸಿದ ಮೇಲೆ ಜನರು ಅದಕ್ಕೆ ವ್ಯತಿರಿಕ್ತವಾದ ಒಂದು ಉತ್ತರವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಮೋದಿಜಿಯವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಭಾರತೀಯ ಜನತಾ ಪಕ್ಷಕ್ಕೆ ಇದರಿಂದ ಹೆಚ್ಚು ಶಕ್ತಿ ಬರ್ತದೆ ಅಂತಕ್ಕಂಥದ್ದು. ಯಾಕೆ ಅಂತಂದರೆ ದೇಶ ದೊಡ್ಡದೇ ಹೊರತು ಯಾವುದೇ ಪಕ್ಷ ಅಥವಾ ವ್ಯಕ್ತಿ ದೊಡ್ಡದಲ್ಲ. ಆ ಕಾರಣದಿಂದಾಗಿ ದೇಶವನ್ನು ಒಗ್ಗಟ್ಟಿನಿಂದ ಇಡಬೇಕು, ಸುಭದ್ರವಾಗಿ ಇಡಬೇಕು. ಬೇರೆ ದೇಶಗಳು ಕೂಡ ನಮ್ಮನ್ನು ನೋಡಿ ಮೆಚ್ಚುಗೆ ಪಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಮಾನ್ಯ ಮೋದಿಜಿಯವರು ದೇಶವನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ. ದೇಶ ಸರ್ವಾಂಗೀಣ ಅಭಿವೃದ್ಧಿಯನ್ನು ಕೂಡ ಈ ಸಂದರ್ಭದಲ್ಲಿ ಕಾಣ್ತಾ ಇದೆ. ಜನರಿಗೆ ವಿಶ್ವಾಸ ಬಂದಿದೆ. ಇದು ಮೊದಲಿನ ಅಂತರ ಇಲ್ಲ. ಮೋದಿಯವರು ಬಂದ ಮೇಲೆ ಬಹಳ ಚೆನ್ನಾಗಿ ಈ ದೇಶ ಇವತ್ತು ಪ್ರಜ್ವಲಿಸ್ತಾ ಇದೆ. ಎಲ್ಲ ರಂಗಗಳಲ್ಲೂ ಇದು ಮೇಲೆ ಏರಿದೆ. ಈ ರೀತಿಯ ಭಾವನೆಗಳು ಸಹಜವಾಗಿ ಬಂದಿದೆ. ರಾಜ್ಯದ ಚುನಾವಣೆಯಾದರೆ ಅದರ ಚಿಂತೆ ಬೇರೆ ಇರಬಹುದು ಜನರಿಗೆ. ಆದರೆ ದೇಶದ ಚುನಾವಣೆ ಬಂದಾಗ ಸುಭದ್ರತೆಯ ದೃಷ್ಟಿಯಿಂದ, ಅಭಿವೃದ್ಧಿಯ ದೃಷ್ಟಿಯಿಂದ ಮೋದಿಯವರೇ ಅತ್ಯಂತ ಉತ್ತಮ ವ್ಯಕ್ತಿ ಅಂತಕ್ಕಂಥದ್ದು ಬಂದಿರೋದ್ರಿಂದ ಅವರ ಹೆಸರಿನಲ್ಲಿ ಇವತ್ತು ದೇಶದಲ್ಲಿ ಒಂದು ರೀತಿಯ ಅಲೆ ಹೊರಟಿದೆ. ಆ ಅಲೆಯಲ್ಲಿ ಇವತ್ತು ಹೆಚ್ಚಿನ ಸ್ಥಾನಗಳನ್ನು ಬರ್ತದೆ. ಮೋದಿಯವರೇ ಆ ಬಾಯಿಂದಲೇ ಹೇಳಿರ್ತಕ್ಕಂಥ ಮಾತು 400ಕ್ಕೂ ಹೆಚ್ಚು, ಅಂದರೆ 400 ಪಾರ್ ಅಂತ ಹೇಳಿದ್ದಾರೆ. ಅಂದರೆ 400ಕ್ಕೂ ಹೆಚ್ಚು ಸ್ಥಾನಗಳನ್ನು ನಾವು ಗೆಲ್ತೀವಿ NDA ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅದರಿಂದ ಒಳ್ಳೆಯದೆ. ಆದರೆ ಇಲ್ಲಿ ಮುಸಲ್ಮಾನ್ ಬಂಧುಗಳನ್ನು ಓಲೈಕೆ ಮಾಡೋದು, ಕರ್ನಾಟಕದಲ್ಲಿ ದಲಿತರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸಗಳು ಬಹಳಷ್ಟು ನಡೀತಾ ಇದೆ. ಆದರೆ ದಲಿತರು ದಾರಿ ತಪ್ಪಿದ್ದ ದಿನಗಳು ಇತ್ತು. ಇವತ್ತು ಅವರು ಎಚ್ಚೆತ್ಕೊಂಡಿದ್ದಾರೆ. ಅಂಬೇಡ್ಕರ್ ಅವರ ಪುಸ್ತಕಗಳನ್ನು ಓದಿ ಆ ಚರಿತ್ರೆಗಳನ್ನು ತಿಳ್ಕೊಂಡು ಇವತ್ತು ಇನ್ನು ಮುಂದೆ ಅವರನ್ನು ಯಾರೂ ದಾರಿ ತಪ್ಪಿಸ್ಲಿಕ್ಕೆ ಕಾಂಗ್ರೆಸ್ಸಿನಿಂದ ಆಗೋದಿಲ್ಲ. ಆದರೂ ಕೂಡ ಕೆಲವು ಸಾರಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅಂಬೇಡ್ಕರ್ ತನ್ನ ಇದರಿಂದಲೇ ಹೇಳಿದ್ದಾರೆ, ಈ ಕಾಂಗ್ರೆಸ್ಸು ಸುಡುವ ಮನೆ, ದಲಿತರಿಗೆ ಇಲ್ಲಿ ಭವಿಷ್ಯ ಇಲ್ಲ. ಯಾಕೆಂದರೆ ನನ್ನ ಅನುಭವದ ಮಾತನ್ನು ನಾನು ಹೇಳ್ತಾ ಇದ್ದೀನಿ, ಅನುಭವಿಸಿ ಹೇಳ್ತಾ ಇದ್ದೀನಿ. ನಿಮ್ಮ ಭವಿಷ್ಯವನ್ನು ನೀವು ಬೇರೆ ಕಡೆ ಹುಡುಕೊಳ್ಳಿ ಅಂತಕ್ಕಂಥ ಮಾತನ್ನು ಮೊದಲು ಹೇಳಿದ್ದಾರೆ. ಆದರೂ ಕೂಡ ಕೆಲವರು ದಲಿತ ಮುಖಂಡರುಗಳನ್ನು ಸಿದ್ದರಾಮಯ್ಯ ಅಂತವರು ಕೆಲವರೆಲ್ಲನೂ ಸೇರಿ ಈಗಲೂ ಕೂಡ ಅವರ ಕಬ್ಜದಲ್ಲಿ ಇಟ್ಕೊಂಡಿದ್ದಾರೆ. ಸೊ ಅದು ಯಾವುದಕ್ಕೆ, ಯಾವ ಕಾರಣಕ್ಕೆ ಅವರಿದ್ದಾರೆ ಅನ್ನೋದು ಅವ್ರಿಗೂ ಗೊತ್ತಿದೆ. ನಾನು ಅವರನ್ನು ನಿಂದಿಸ್ಲಿಕ್ಕೆ ನಾನು ಹೋಗೋದಿಲ್ಲ, ಅವರವರ ವೃತ್ತಿ ಅದು. ಆದರೆ ಒಂದೇನಂತಂದರೆ ದಲಿತ ಸಮುದಾಯಗಳಿಗೆ ಕಾಂಗ್ರೆಸ್ಸಿಂದ ಬಹಳಷ್ಟು ಅನ್ಯಾಯ ಆಗಿದೆ. ಅವರ ಶ್ರೇಯೋಭಿವೃದ್ಧಿ ಅವ್ರಿಗೆ ಬೇಕಾಗಿಲ್ಲ. ಹೇಳೋದೊಂದು ಮಾಡೋದು ಮತ್ತೊಂದು ಅಂತ ಏನು ಗಾದೆ ಹೇಳ್ತೀವಿ. ಸಿದ್ದರಾಮಯ್ಯನವರ ಅವ್ರ ಸರ್ಕಾರ ಆಗಲಿ ಅಥವಾ ಕಾಂಗ್ರೆಸ್ ಪಕ್ಷದ್ದು ಈ ಸಿದ್ಧಾಂತ, ನಾವು ದಲಿತರನ್ನು ಉದ್ಧಾರ ಮಾಡ್ತೇವೆ ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಾರೆ, ಆದರೆ ಮಾಡಿದ್ದು ಮಾತ್ರ ಏನೂ ಇಲ್ಲ. ಇದಕ್ಕೆ ಕಣ್ಣು ಮುಂದೆ ಇರತಕ್ಕಂಥ ಉದಾಹರಣೆ ಇದೆ. SCP STP ಹಣವನ್ನು ಅವ್ರಿಗೆ 24.2% ತೆಗೆದಿಡಬೇಕು. ಅದನ್ನು ಅವರಿಗೆ ಮನೆ ಕಟ್ಟಿಕೊಡೋದಿರ್ಬೋದು, ಆರೋಗ್ಯಕ್ಕಿರ್ಬೋದು, ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ಗಳಿಗಿರ್ಬೋದು, ಮತ್ತು ಅವರಿಗೆ ಭೂಮಿ ಖರೀದಿ ಮಾಡಿಕೊಡ್ತಕ್ಕಂಥದ್ದಿರ್ಬೋದು. ಹೀಗೆ ಅನೇಕ ಕಾರ್ಯಕ್ರಮಗಳನ್ನು, ಅಭಿವೃದ್ಧಿ ಕಾರ್ಯಕ್ರಮಗಳನ್ನು, ಅಸೆಟ್ ಕ್ರಿಯೇಷನ್, ಆ ಹಣದಲ್ಲಿ ಅಸೆಟ್ ಕ್ರಿಯೇಷನ್ ಮಾಡಬೇಕು. ಇವ್ರು ಏನು ಮಾಡಿದ್ದಾರೆ ಅಂತಂದರೆ ಆ ಹಣವನ್ನು ತೆಗೆದು ಗ್ಯಾರಂಟಿಗಳಿಗೆ ಬಳಕೆ ಮಾಡಿದ್ದೀವಂತ. ಗ್ಯಾರಂಟಿಗಳಿಂದ ಯಾವುದೇ ಅಸೆಟ್ ಕ್ರಿಯೇಷನ್ ಆಗೋದಿಲ್ಲ. ಅಂದಮೇಲೆ ದಲಿತರನ್ನ ವಂಚನೆ ಮಾಡ್ತಿದ್ದೀವಿ. ಆಮೇಲೆ ಗ್ಯಾರಂಟಿಗಳು ಸರ್ವರಿಗೂ ಕೊಡ್ತಿದ್ದೀವಿ. ನೀವು ಹೇಳುವಾಗ ದಲಿತರಿಗೆ ಮಾತ್ರ ಹಣ ಅವರ ಹಣದಲ್ಲೇ ಕೊಡ್ತೀವಿ, ಬೇರೆಯವರಿಗೆ ಬೇರೆ ಹಣದಲ್ಲಿ ಕೊಡ್ತೀವಿ ಅಂತ ಏನು ಹೇಳಿಲ್ಲ. ಗ್ಯಾರಂಟಿ ಅಂದರೆ ಪ್ರತಿಯೊಬ್ಬರಿಗೂ, ಅದು ಹೆಣ್ಣು ಮಕ್ಕಳಿಗೆ ನೀವು ಬಸ್ಸಲ್ಲಿ ಹೋಗೋದಾದರೆ ಪ್ರತಿಯೊಬ್ಬರಿಗೂ, ಮನೆ ಯಜಮಾನಿಗೆ 2000 ಕೊಡ್ತೀವಿ ಅಂದರೆ ಅದು ಪ್ರತಿಯೊಬ್ಬರಿಗೂ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗೇನು ಮಾಡಿದ್ದಾರೆ, ನಮಗೆ SC STಗಳಿಗೆ ನಮ್ಮ ಸರ್ಕಾರ ಇದ್ದಾಗ ಬೊಮ್ಮಾಯಿಯವರು 75 ಯೂನಿಟ್ ಕರೆಂಟ್ ಫ್ರೀ ಅಂತ ಹೇಳ್ಬಿಟ್ರು ಎಲ್ಲರಿಗೂ. ಭಾಗ್ಯ ಜ್ಯೋತಿ, ಕುಟೀರ ಜ್ಯೋತಿ ಅದರಲ್ಲೂ ಫ್ರೀ ಇತ್ತು. ಇನ್ಯಾರು ಉಳಿದಿದ್ರು ಅವ್ರಿಗೂ ಫ್ರೀ ಮಾಡಿಬಿಟ್ರು. ಮತ್ತು ನೀವು ಕರೆಂಟ್ ಫ್ರೀ ಅಂತಿರಲ್ಲ, ದಲಿತರಿಗೇನು ಸಂಬಂಧ ಇದೆ ಅದು? ನೀವು ಕೊಟ್ಟೇ ಇಲ್ಲ. ಆದರೆ ನಮ್ಮ ಎಕ್ಸ್ಚಕರಿಂದ ಹಣ ತಗೊಂಡಿದ್ದೀರಿ, ಬಸ್ಸಲ್ಲಿ ಹೆಣ್ಣು ಮಕ್ಕಳಿಗೆ ಫ್ರೀ ಅಂತ ಹೇಳಿದಿರಿ. ನಮ್ಮ ಹೆಣ್ಣು ಮಕ್ಕಳು ಕೂಲಿಕಾರರು, ಅವರು ತಿಂಗಳಾದರೂ ಒಂದು ಬಸ್ಸಲ್ಲಿ ಪ್ರಯಾಣ ಮಾಡೋದೇ ಇಲ್ಲ. ಆದರೂ ಅವರು ಅದು ತಿಂಗಳಿಗೆ ಇಷ್ಟು ಅಂತೇಳಿ ಹಣ ತೆಗೀತೀರಿ. ಇದು ಯಾರಿಗೋಗುತ್ತೆ ಅಂದರೆ ನಮ್ಮ ಹಣ ನೀವು ಪೋಲ್ ಮಾಡಿ ಬೇರೆ ವರ್ಗ ಕೊಟ್ಟು ನಮ್ಮ ಪರಿಶಿಷ್ಟ ಜಾತಿ ವರ್ಗಗಳನ್ನು ವಂಚನೆ ಮಾಡ್ತಿದ್ದೀರಿ. ಇದು ಸ್ಪಷ್ಟ ನಿದರ್ಶನ, ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು. ಈ ಥರ ಬೇಕಾದಷ್ಟು ಮೋಸ ವಂಚನೆ ಕಾಂಗ್ರೆಸ್ ಪಕ್ಷದಿಂದ ಆಗ್ತಾನೇ ಇದೆ, ಆಗೂ ಇದೆ ಹಿಂದೆಯೂ ಕೂಡ. ಆದ್ದರಿಂದ ಇವತ್ತು ಜನ ನಂಬೋದಿಲ್ಲ ಕಾಂಗ್ರೆಸ್ಸನ್ನು. ಗ್ಯಾರಂಟಿಗಳು ಅದೆಲ್ಲ ಸುಳ್ಳುಗಳನ್ನ ಹೇಳಿ ಅನೇಕರಿಗೆ ಇವತ್ತು ಗ್ಯಾರಂಟಿ ತಲುಪ್ತಾನೂ ಇಲ್ಲ. 10 kg ಅಕ್ಕಿ ಕೊಡ್ತೀನಿ ಅಂತ ಭಾಷಣ ಮಾಡಿದ್ರಿ, ಇವತ್ತಿಗೂ 10 kg ಕೊಡ್ಲಿಕ್ಕಾಗಿಲ್ಲ. ಮೋದಿಯವರು ಕೊಡೋ 5 kg ಬಿಟ್ಟರೆ ಇದುವರೆಗೂ 10ನೇ kg ಬರಲೇ ಇಲ್ಲ. ಹಂಗಿದ್ದ ಮೇಲೆ ನುಡಿದಂತೆ ನಡೆದಿದ್ದೀವಿ ಅಂತಕ್ಕಂಥ ಮುಟ್ಟಾಳತನದ ಮಾತುಗಳನ್ನು ಕಾಂಗ್ರೆಸ್ ಇವತ್ತು ಆಡ್ತಾ ಇದೆ. ಈ ಮುಟ್ಟಾಳತನ ನೀವು ಮುಟ್ಟಾಳರು ಅಂತೇಳಿ ಜನರನ್ನು ಮುಟ್ಟಾಳರನ್ನಾಗಿ ಮಾಡಬೇಡಿ, ನಿಮ್ಮನ್ನು ಜನ ನಂಬೋದಿಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷ ಸರ್ವರನ್ನೂ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಅದರಿಂದ ಮೋದಿಯವರ ಬಗ್ಗೆ ವಿಶ್ವಾಸ ಇಟ್ಟು ಈ ಮುಂದಿನ ಚುನಾವಣೆಗಳಲ್ಲೂ ಕೂಡ, ಈಗ 14 ಮುಗಿದಿದೆ, ಇನ್ನು 14ರಲ್ಲೂ ಕೂಡ ಜನ ನಮ್ಮನ್ನು ಗೆಲ್ಲಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಸಾಕು ಅಂತ ಕಾಣುತ್ತೆ. ನೀವು ಬೇಕಾದರೆ ಏನಾದರೂ ಕೇಳೋದಿದೆ.
ಈ ಗ್ಯಾರಂಟಿ ಮೇಲೆ ಪ್ರಚಾರದ ಮೇಲೆ ಹೇಳೋದು ಸರ್, ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಈಗ.
ಕಾಂಗ್ರೆಸ್ನವ್ರಿಗೆ ಅಭಿವೃದ್ಧಿ ಮಾಡಿದ್ದೀವಿ ಅಂತ ಹೇಳಲಿಕ್ಕೆ ಒಂದು ಇಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಒಂದು ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ಅಭಿವೃದ್ಧಿ ಕೆಲಸ ಇದುವರೆಗೂ ಮಾಡಿಲ್ಲ. ಯಾವುದೋ ಒಂದು ಶಂಕುಸ್ಥಾಪನೆ ಆಗಿಲ್ಲ, ಟೇಪ್ ಕಟ್ಟಿಂಗ್ ಆಗಿಲ್ಲ, ಏನೂ ಇಲ್ಲ. ಅಂದಮೇಲೆ ಹೇಳಲಿಕ್ಕೆ ಏನಿದೆ ಅವರಿಗೆ? ಆಮೇಲೆ ಕಾಂಗ್ರೆಸ್ನವರು ರಾಷ್ಟ್ರೀಯ, ಇದು MP election, ಇದು ರಾಜ್ಯಕ್ಕೇನು ಸಂಬಂಧ ಇಲ್ಲ.
ರಾಷ್ಟ್ರೀಯ ವಿಚಾರಗಳನ್ನು ಅವರು ಚರ್ಚೆ ಮಾಡಬೇಕು. ರಾಷ್ಟ್ರದಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳ್ಬೇಕು. ಅವ್ರು ಹೇಳಿದಾರಲ್ಲ, ನಾವು ಸರ್ವೆ ಮಾಡಿಸ್ತೀವಿ, ಜಾತಿ ಸರ್ವೆ ಮಾಡಿಸ್ತೀವಿ. ನಿಮ್ಮ ಜಾತಿ ಸರ್ವೆನ ಕಟ್ಕೊಂಡೆ ಜಾತಿನೇ ಬೇಡ ಅಂತಕ್ಕಂಥ ಕಾಲದಲ್ಲಿ ಜಾತಿ ಸರ್ವೆ ಏನಕ್ಕೆ ಬೇಕು ಈಗ? ಅದು ಒಂದು. ಎಲ್ಲರ ಆಸ್ತಿಗಳನ್ನು ನಾವು ಪಿತ್ರಾರ್ಜಿತ ಆಸ್ತಿಗಳನ್ನು 45% ಅವ್ರಿಗೆ ಬಿಡ್ತೀವಿ, ಇನ್ನು 55% ಸರ್ಕಾರ ತಗೊಳ್ತೀವಿ, ಬೇರೆಯವ್ರಿಗೆ ಹಂಚ್ತೀವಿ. ಯಾರಿಗೆ ಹಂಚ್ತಾರೆ ಇವರು? ಆಮೇಲೆ ಎಲ್ಲ ಏನೋ ಏನೋ ಸ್ಕ್ರೀನಿಂಗ್ ಮಾಡ್ತಾರಂತೆ, ಯಾರ್ಯಾರಿಗೆ ಎಷ್ಟೆಷ್ಟು ಒಡವೆ ಇದೆ, ಯಾರ್ಯಾರಿಗೆ ಇನ್ನು ಏನೇನು ಸ್ಕ್ರೀನಿಂಗ್ ಮಾಡ್ತಾರೋ ಈ ದೇಶದಲ್ಲಿ. ಇದುವರೆಗೂ ಮಾಡಿ ಆಗಿದ್ದಾಯ್ತು, ಈ ದೇಶ ಒಡೆದಿದ್ದಾಯ್ತು, ಇನ್ನು ಮುಂದೆ ಏನು ಮಾಡ್ತಾರೋ ನೋಡ್ಬೇಕು. ಇದನ್ನು ಜನ ತೀರ್ಮಾನ ಮಾಡಬೇಕು. ಈ ರೀತಿ
ಆಮೇಲೆ ಈ ಪ್ರಚಾರದಲ್ಲಿ ಇತ್ತೀಚೆಗೆ ನೋಡ್ತೀವಿ, ರಾಜ್ಯದಲ್ಲಿ ಒಂದು ಕಡೆ ಚೆಂಬು ಅಂತ ಒಂದು ಕಡೆ ಚಿಪ್ಪು, ಇದ್ರ ಮೇಲೆ ಪ್ರಚಾರ ನಡೆಯುತ್ತೆ.
ನೋಡಿ,
ಮೂಲ ಸಮಸ್ಯೆಗಳ ಬಗ್ಗೆ ಪಕ್ಷಗಳು ನೋಡ್ತಾ ಇಲ್ಲ ಏನು.
ನಾನು ಅದನ್ನೇ ಹೇಳ್ತೇನೆ. ದೇಶದ ವಿಚಾರ ಬಂದಾಗ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರಗಳು ಚರ್ಚೆ ಆಗಬೇಕು, ದೇಶದ ಭದ್ರತೆಯ ವಿಚಾರದಲ್ಲಿ ಚರ್ಚೆ ಆಗಬೇಕು, ದೇಶ ಕಟ್ಟೋದರ ಬಗ್ಗೆ ಚರ್ಚೆ ಆಗಬೇಕು. ಚೆಂಬು ಚಿಪ್ಪು ಅಲ್ಲ. ಚೆಂಬು ಯಾಕೆ ಬಂತು? ಇದು ಚೆಂಬು ಕೊಟ್ಟರು ಅಂದರು. ಆದರೆ ನಾವು ಹೇಳಿದ್ವಿ, ನೋಡಪ್ಪ, ಈ ದೇಶದ ಜನರಿಗೆ ಕಾಂಗ್ರೆಸ್ ಕೊಟ್ಟಿದ್ದು ನಿಜವಾಗಿಯೂ ಚೆಂಬೆ. ಆದರೆ ಮೋದಿಯವರು ಬಂದ ಮೇಲೆ ಅದನ್ನು ಅಕ್ಷಯ ಪಾತ್ರೆಯನ್ನಾಗಿ ಮಾಡಿಕೊಂಡು ಈ ದೇಶ ಕಟ್ಟತಕ್ಕಂಥ ಕೆಲಸವನ್ನು ಅವ್ರು ಮಾಡಿದರು ಅಂತ. ಅದಕ್ಕೆ ಟಿಟ್ ಫಾರ್ ಟ್ಯಾಟ್ ಅಂತೀವಲ್ಲ, ಮಾಡಿದ್ದಕ್ಕೆ ಯಾರಾದರೂ ಮಾಡಿದಾಗ ಅದನ್ನು ಚುಚ್ಚೋದಕ್ಕಿದು. ಅದಕ್ಕೆ ನೀವು ಚೆಂಬು ಮಾತ್ರ ಅಲ್ಲ, ಚಿಪ್ಪು ಕೊಟ್ಟಿದ್ದೀರಿ ಅಂತೇಳಿ BJPಯವರು ಕೂಡ ಅದಕ್ಕೆ ವಿರುದ್ಧವಾದ ಉತ್ತರ ಕೊಟ್ಟರು. ಬಟ್ ಇದು ನನಗೆ ನನ್ನ ಪ್ರಕಾರ ಇದು ದೇಶದ ಸಮಸ್ಯೆಗೆ ಉತ್ತರ ಅಲ್ಲ, ಆಯ್ತಾ? ಚೆಂಬನ್ನು ತೋರಿಸ್ಬೋದು, ಎಲ್ಲಿ ಮಾಡ್ಬೋದು. ಆದರೆ ಇಡೀ ಜನರಿಗೆ ನೀವು ಚೆಂಬು ಕೊಟ್ಟರಲ್ಲ. ಈಗ ನಾನು ಇದನ್ನೇ ಉದಾಹರಣೆ ತಗೊಳ್ಳಿ, SCP STPಯಲ್ಲಿ ನೀವು ಇಟ್ಟಿದ್ರಿ, ಹಣ ಇಟ್ಟಿದ್ರಿ, ಇಟ್ಟೋರು ನೀವೇ. ಅದನ್ನು ಈಗ ಅನ್ಯ ಇದಕ್ಕೆ ಬಳಕೆ ಮಾಡ್ತಾ ಇರೋದು ನೀವೇ. ಮೊದಲನೇ ವರ್ಷದಲ್ಲಿ 11,144 ಕೋಟಿ, 11,114 ಕೋಟಿ, ಸಣ್ಣ ಅಮೌಂಟ್ ಅಲ್ಲ. ಎರಡನೇ ಅವಧಿಯಲ್ಲಿ 14,260 ಕೋಟಿ ತಗೊಂಡಿದ್ದೀರಿ. ಅಲ್ಲಿಗೆ 200 ಹೆಚ್ಚು ಕಡಿಮೆ 25,500 ಕೋಟಿಯಷ್ಟು ಹಣ ತಗೊಂಡಿದ್ದೀರಿ. ಇದು ಸಣ್ಣ ಅಮೌಂಟ? ಆ ಜನರ ಶ್ರೇಯೋಭಿವೃದ್ಧಿಗೆ ನೀವೇನಾದರೂ ಅದನ್ನು ಬಳಸಿದ್ದಿದ್ರೆ ಅವರು ಉದ್ಧಾರ ಆಗ್ತಿದ್ರೋ ಇಲ್ವೋ? ಅದನ್ನು ಮಾಡಿಲ್ಲ. ಇದು ಸ್ಪಷ್ಟವಾಗಿ ನೀವು ದಲಿತರಿಗೆ ಕೊಟ್ಟಿರೋ ಚೆಂಬುವೆ.
ಈ ರೀತಿ ದಲಿತರಿಗೆ ನೀವು ಚೆಂಬು ಕೊಟ್ಟು ನೀವೇ ಅಡ್ವರ್ಟೈಸ್ಮೆಂಟಲ್ಲಿ ಹಾಕಿ ಈಗ ಆಕಾಶಕ್ಕೆ ಉಗುಳಿದ್ರಿ ಅಂತ ಕಾಣುತ್ತೆ ಇದು. ಈ ವಿಚಾರನ ಆಕಾಶಕ್ಕೆ ಉಗುಳಿದ್ರಿ, ಉಗುಳು ಬಂದು ನಿಮ್ಮ ಮುಖದ ಮೇಲೆ ಬಿದ್ದಿದೆ. ಈಗ ಒರ್ಸೋರು ಯಾರೂ ಇಲ್ಲ ನಿಮಗೆ. ಆ ಪರಿಸ್ಥಿತಿಗೆ ನಿಮ್ಮನ್ನು ನೀವು ಬೀದಿಗಿಟ್ಕೊಂಡಿದ್ದೀರಿ, ಅಪಹಾಸ್ಯಕ್ಕೆ ನೀವು ಗುರಿಯಾಗಿದ್ದೀರಿ. ಇದು ಕಾಂಗ್ರೆಸ್ನವ್ರು ಮಾಡ್ತಕ್ಕಂಥ ಒಂದು ಇದು.
ಕರ್ನಾಟಕದ ಗ್ಯಾರಂಟಿ ಮೋದಿಯವರು ಇಡೀ ದೇಶಾದ್ಯಂತ ಕಾಪಿ ಮಾಡ್ಯಾರ.
ನೋಡಿ, ಇವ್ರ ಗ್ಯಾರಂಟಿ ತಾತ್ಕಾಲಿಕ. ನಾನು ಹೇಳಿದೆ ಮೊದಲೇ, ಇದು ಅಸೆಟ್ ಕ್ರಿಯೇಟ್ ಮಾಡಲ್ಲ. ಅದಕ್ಕೆ ಅವರು ಗ್ಯಾರಂಟಿ ಕೊಟ್ಟಿಲ್ಲ. ನಾನು ಇದನ್ನು ನಿಮಗೆ, ನಾನು ಇದನ್ನು ಕೊಡ್ತಾ ಇದ್ದೀನಿ, ಅವ್ರು ಕೊಟ್ಟರು ಅದಕ್ಕೆ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಲಿಲ್ಲ. ಬಟ್ ನನ್ನ ಗ್ಯಾರಂಟಿ ಇವ್ರ ಥರ ಅಲ್ಲ. ನಾನು ಕೊಡೋ ಗ್ಯಾರಂಟಿ ದೇಶದ ಅಭಿವೃದ್ಧಿಯೇ ನನ್ನ ಗ್ಯಾರಂಟಿ. ಇವಾಗ 12 ಕೋಟಿ ಟಾಯ್ಲೆಟ್ಗಳು ಕಟ್ಟಿಕೊಟ್ವಿ. ಟಾಯ್ಲೆಟ್ಗಳನ್ನು ಒಂದು ದಿನದ್ದಲ್ವಲ್ಲ, ಒಂದು ದಿನಕ್ಕಾಗಿ ಅಲ್ಲ ಅದು, ಅದು permanent, it is an asset. ರಸ್ತೆಗಳನ್ನು ಮಾಡಿದ್ವಿ. ಇವತ್ತು ನೋಡಿ, ನಿಮ್ಮ ಊರಿಗೆ ಬರಬೇಕಾಗಿದ್ರೆ ಎಷ್ಟು ಕಷ್ಟ ಇತ್ತು 10-15 ವರ್ಷದ ಹಿಂದೆ. ಇವತ್ತು ರಸ್ತೆಗಳು ಇಷ್ಟು ಚೆನ್ನಾಗಿದೆ. ಇದು ಜನರಿಗೆ ಬೇಕಾಗಿರೋದು. ಇದು ಜನ ಖುಷಿ ಪಡೋದು ಇಲ್ಲಿ. ನೀವು ಒಂದು ದಿನದ ಆಹಾರ ಕೊಟ್ಟರೆ ಯಾರು ಖುಷಿ ಪಡಲ್ಲ. ತಿರುಗಿ ಆತನಿಗೆ ಮತ್ತೆ ಆಹಾರ ಬೇಕು, ಆದರೆ ಆತನು ದುಡ್ಕೊಳ್ತಾನೆ. ದುಡಿಯೋಕ್ಕೆ ಮಾರ್ಗ ಕೊಡಬೇಕು. ದುಡಿಯೋ ಮಾರ್ಗವನ್ನು ಯಾರೇ ಆಗಲಿ, ಯಾವುದೇ ಪಕ್ಷ ಆಗಲಿ, ಅದನ್ನು ತೋರಿಸ್ಕೊಡ್ಬೇಕು. ಅದರಿಂದಾಗಿ ಗ್ಯಾರಂಟಿ ಈ ರೀತಿಯ ಗ್ಯಾರಂಟಿ ಅಲ್ಲ, ಅವ್ರು ಕೊಡ್ತಕ್ಕಂಥ ಗ್ಯಾರಂಟಿ ಅದು ನಿರ್ದಿಷ್ಟವಾದ ಗ್ಯಾರಂಟಿ, ಯಾವಾಗಲೂ ಪರ್ಮನೆಂಟ್ ಆಗಿರೋದು. ಇದು ತಾತ್ಕಾಲಿಕ. ನನಗನ್ನಿಸ್ತದೆ ಚುನಾವಣೆವರೆಗೂ ಹೆಂಗಾದರೂ ತಳ್ಳಬೇಕಾಗಿತ್ತು, ಯಾಕಂದರೆ ಅಭಿವೃದ್ಧಿಗೆ ಅವ್ರಿಗೆ ದುಡ್ಡಿರಲಿಲ್ಲ. ಈಗ ಇದನ್ನು ನಿಲ್ಲಿಸಿದ್ರೆ ಅಭಿವೃದ್ಧಿ ಕಡೆಗೆ ಹಾಕ್ಬೋದು. ಅದರಿಂದಾಗಿ ಭವಿಷ್ಯ ಚುನಾವಣೆಯಲ್ಲಿ ಒಂದು ನೆಪ ಬೇಕಾಗಿತ್ತು ಅವ್ರಿಗೆ. ನಾವು ಗ್ಯಾರಂಟಿ ಕೊಟ್ವಿ, ಆದರೆ ನೀವು ನಮ್ಗೆ ಓಟ್ ಹಾಕಲಿಲ್ಲ, ಹಂಗಿದ್ಮೇಲೆ ನಿಮ್ಗೆ ಗ್ಯಾರಂಟಿ ಫೇಲು, ಅದರಿಂದ ಬೇಡ ಬಿಡಿ ನಿಮಗೆ ನೀವು ಅಂತೇಳಿ ಅವ್ರು ನಿಲ್ಲಿಸ್ಬೋದು. ಅದು ನನಗೆ ಇರ್ತಕ್ಕಂಥ ಅನುಮಾನ.
ಸರ್, ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ SC ಮತ್ತು ST ಹಿಂದುಳಿದ ವರ್ಗದ ಮೀಸಲಾತಿಯನ್ನು ತೆಗೆದಾಕ್ತೇವೆ ಅನ್ನೋ ಸಾಮಾಜಿಕ ಜಾಲತಾಣದಲ್ಲಿ ಅಮಿತ್ ಶಾ ಅವರು ವಿಡಿಯೋ ವೈರಲ್ ಆಗ್ತಾ ಇದೆ.
ಅದ್ರ ಹಿಂದೆ ಮುಂದೆ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಹಾಂ ಸರ್.
ಒಂದು ವಿಡಿಯೋ ಬಂದಿದೆ, ನಾನು ನೋಡಿದ್ದೇನೆ.
ಹೌದು ಸರ್, ತುಂಬ ಹರಿದಾಡ್ತಾ ಇದೆ ಸರ್ ಅದು.
ಹರಿದಾಡ್ಲಿ, ಸತ್ಯ ಸತ್ಯವೇ, ಸುಳ್ಳು ಯಾವತ್ತಿದ್ರೂ ಸುಳ್ಳೇ. ಆ ವಿಡಿಯೋ ನಾನು ನೋಡಿದ್ದೇನೆ. ಅದ್ರ ಹಿಂದೆ ಏನೈತೆ ಅಂತ ಗೊತ್ತಿಲ್ಲ, ಅದ್ರ ಮುಂದೆ ಏನಿದೆ ಅಂತಲೂ ಯಾರಿಗೂ ಗೊತ್ತಿಲ್ಲ. ಅಷ್ಟಕ್ಕೆ ಕಟ್ ಮಾಡಿದ್ದಾರೆ. ಯಾಕೆ ಅದನ್ನು ಅಷ್ಟಕ್ಕೆ ಕಟ್ ಮಾಡಿದ್ದಾರೆ? ಇದೇನು ಹೇಳಿದ್ದಾರೆ ಗೊತ್ತಾ? ತೆಲಂಗಾಣದಲ್ಲಿ ನಿಂತು ಒಂದು ಭಾಷಣ ಮಾಡಿದ್ದಾರೆ ಅವರು, ತೆಲಂಗಾಣದದು. ಅಲ್ಲಿ ಭಾಷಣ ಮಾಡುವಾಗ ಏನು ಹೇಳಿದ್ದಾರೆ, ಈ ಕಾಂಗ್ರೆಸ್ನವ್ರು ಹೇಳ್ತಿದ್ದಾರೆ ಬಿಜೆಪಿ ನಾವು ಅಧಿಕಾರಕ್ಕೆ ಬಂದುಬಿಟ್ರೆ SC ST OBC ಇದನ್ನೆಲ್ಲ ಕಿತ್ತಾಕ್ಬಿಡ್ತೀವಿ ನಾವು ಅಂತ ಹೇಳ್ತಾವ್ರೆ ಅನ್ನೋದನ್ನು ಹೇಳಿದರು. ಹೇಳ್ತಾ ಇರೋರು ಯಾರು? ಕಾಂಗ್ರೆಸ್ನವ್ರು ಹೇಳ್ತಾವ್ರೆ ಅಂತ ಅವ್ರು ಹೇಳಿದ್ರು. ಇದನ್ನು ಅಷ್ಟನ್ನೇ ಆ ಕಡೆದು ಈ ಕಡೆದು ಕಟ್ ಮಾಡಿದರು, ಇದನ್ನು ಹರಿಬಿಟ್ಟಿದ್ದಾರೆ. ಇಂಥವು ಕರ್ನಾಟಕದಲ್ಲೂ ಬಹಳಷ್ಟು ಆಗಿವೆ. ಈಗ ಅಲ್ಲೂ ಅದನ್ನು ಬಿಟ್ಟಿದ್ದಾರೆ. ನೀವು ಕಳೆದ ಚುನಾವಣೆಯಲ್ಲಿ ನೋಡಿರ್ಬೋದು, ಒಂದು ಇದನ್ನು ಕ್ರಿಯೇಟ್ ಮಾಡಿಬಿಟ್ರು ಪತ್ರಿಕೆಯಲ್ಲಿ ಬಂದಂಗೆ, ಲಿಂಗಾಯತರು ಓಟೇ ಬೇಡ ನಮಗೆ ಅಂತೇಳಿ ಸಂತೋಷ್ ಅವ್ರು ಹೇಳ್ಬಿಟ್ಟಿದ್ದಾರೆ ಅಂತ ವೈರಲ್ ಆಗೋಯ್ತು. ಏನು ಉತ್ತರ ಕೊಡ್ಬೇಕು ಇಂಥವೆಲ್ಲನೂ? ಇದು ತಪ್ಪು ದಾರಿಗಳಿರ್ತಕ್ಕಂಥವು. ಇಂಥವೆಲ್ಲನೂ ಚುನಾವಣೆ ಸಂದರ್ಭಕ್ಕೇ ಬರ್ತವೆ, ಅಲ್ಲೇ ಸತ್ತೋಗ್ತವೆ. ಇದಕ್ಕೆ ನಾವು ಒಂದು ಹೇಳ್ತೀನಿ, ಒಂದು ವಾರದಿಂದ ಏನು ಹೇಳಿದ್ದಾರೆ ನಮ್ಮ ಪ್ರಧಾನಮಂತ್ರಿಗಳು, ಅಂಬೇಡ್ಕರ್ರವರೇ ವಾಪಸ್ ಬಂದರೂ ಕೂಡ ಸಂವಿಧಾನ ಬದಲಾವಣೆ ಮಾಡೋಕ್ಕಾಗೋದಿಲ್ಲ, ಅಸ್ಪೃಶ್ಯತೆ ಹೋಗೋವರೆಗೆ, ಸಮಾನತೆ ಬರೋವರೆಗೆ ಮೀಸಲಾತಿಯನ್ನು ಯಾವುದೇ ಕಾರಣಕ್ಕೂ ತೆಗೆಯೋದಿಲ್ಲ. ಇದೆಲ್ಲ ಏನು ಸುಳ್ಳ ಅವ್ರು ಹೇಳಿದ್ದು? ಹಾಗಾದರೆ ಅಮಿತ್ ಶಾ ಅವರು ಹೇಳಿದ್ದು ಸತ್ಯನಾ? ಇದು ಹೇಳಲಿ ಕಾಂಗ್ರೆಸ್ನವರು. ಅದನ್ನೇನು ಮಾಡಿದ್ದಾರೆ, ಅಷ್ಟಕ್ಕೆ ಕಟ್ ಮಾಡಿ ಅವ್ರು ಹೇಳಿದ್ದು ಅನ್ನೋದನ್ನು ಇವ್ರು ಹೇಳ್ತಾ ಇರಬೇಕಾದ್ರೆ ಅದನ್ನು ಕಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ ಅಷ್ಟೇ. ಅದಕ್ಕೇನು ವ್ಯಾಲ್ಯೂ ಇಲ್ಲ, ಸತ್ಯ ಹೊರಗಡೆ ಬಂದೇ ಬರ್ತದೆ. ನಾವು ಹಾಗಿದ್ರೆ ಮೀಸಲಾತಿ ನಾವು ತೆಗೆದುಬಿಡ್ತಿದ್ವಿ ಅಂತ ಇಟ್ಕೊಳ್ಳಿ, BJPಯವರು ಮೀಸಲಾತಿಯನ್ನು ಯಾಕೆ ಹೆಚ್ಚಿಸಿದ್ವಿ? 15% ಇರೋದನ್ನು 17 ಮಾಡಿದ್ದು ನಾವು, 3% ಇರೋ ST ಮೀಸಲಾತಿಯನ್ನು 7% ಮಾಡಿದ್ದು ನಾವು. ತೆಗೆಯೋಂಗಿದ್ರೆ ನಮಗೆ ಅದರ ಅವಶ್ಯಕತೆನೇ ಬರ್ತಿರ್ಲಿಲ್ಲ. ಅಷ್ಟೇ ಯಾಕೆ ಸಂವಿಧಾನವನ್ನು ಜಾರಿಗೆ ಕೊಟ್ಟಿರಲಿಲ್ಲ 75 ವರ್ಷದಿಂದ ಜಮ್ಮು ಕಾಶ್ಮೀರದಲ್ಲಿ. 370ಯನ್ನು ತೆಗೆದು ಅದನ್ನು ನಾವು ಜಾರಿಗೂ ಕೊಟ್ಟಿದ್ದೀವಿ. ಸಂವಿಧಾನ ತೆಗೆಯೋ ಪ್ರಶ್ನೆ ಎಲ್ಲಿದೆ? ಮೀಸಲಾತಿ ಇರಲೇ ಇಲ್ಲ ಇಷ್ಟು ದಿವಸ ಅಲ್ಲಿ. ಯಾಕೆ ಅಂದರೆ ನಮ್ಮ ಸಂವಿಧಾನ ಇರಲಿಲ್ಲ. ತೆಗೆದ ಮೇಲೆ ಇವತ್ತು ಅಲ್ಲಿ ಬಂದಿದೆ. ಈಗ ಅಲ್ಲಿ ಮೀಸಲಾತಿ ಕೊಟ್ಟಿದ್ದೀವಲ್ಲ ಅಲ್ಲಿನ ಜನರಿಗೆ. ಅಂದಮೇಲೆ ಕಾಂಗ್ರೆಸ್ನವರು ಸಂದರ್ಭಕ್ಕೊಂದು ಈ ರೀತಿ ಸುಳ್ಳುಗಳನ್ನು ಹುಟ್ಟಾಕಬೇಕು, ಹುಟ್ಟಾಕಿದ್ದಾರೆ. ಅದಕ್ಕೇನು ಜನ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ದಲಿತರಿಗೆ ಗೊತ್ತಿದೆ. ಆಮೇಲೆ ದಲಿತರು ದಾರಿ ತಪ್ಪೋ ಪರಿಸ್ಥಿತಿ ಈಗಿಲ್ಲ. ಈಗ ದಾರಿ ತಪ್ತಾ ಇರೋದು ಮುಸ್ಲಿಮರು. ಯಾಕೆ ಅಂತಂದರೆ BJP ಗೆದ್ದರೆ ನಿಮ್ಮನ್ನೆಲ್ಲ ಅರಬ್ಬಿ ಸಮುದ್ರಕ್ಕೆ ಹಾಕ್ಬಿಡ್ತಾರೆ, ಇಲ್ಲಾಂದ್ರೆ ಪಾಕಿಸ್ತಾನಕ್ಕೆ ಕಳಿಸ್ಬಿಡ್ತಾರೆ. ಯಾರನ್ನು ಯಾರೂ ಕಳ್ಸೋಕ್ಕಾಗೋದಿಲ್ಲ. ಈ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ಕೂಡ ನಾವು ಭಾರತೀಯರು. ಆ ಭಾವನೆ ಅವರಲ್ಲೂ ಬರಬೇಕು. ಮೋದಿಯವರು 100 ಸಾರಿ ಹೇಳಿದ್ದಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂತ. ಎಲ್ಲರೂ ವಿಶ್ವಾಸವೇ ಇದ್ರೇ ಈ ದೇಶನ ಕಟ್ಲಿಕ್ಕಾಗೋದು, ನಡೆಸ್ಲಿಕ್ಕಾಗೋದು. ಅದು ಸರಿಯಾಗಿ ಅವರು ನಡ್ಕೊಂಡು ಹೋಗ್ತಿದ್ದಾರೆ. ಆದರೆ ಇವರು ದಾರಿ ತಪ್ಪಿಸೋದನ್ನು ಕೇಳಿ ಅವರು ದಾರಿ ತಪ್ಪಿದ್ರೆ ನಾವೇನು ಮಾಡೋಕ್ಕಾಗತ್ತೆ? ಅವರು ಅರ್ಥ ಮಾಡ್ಕೊಳ್ಬೇಕು. ಅನೇಕ ಮುಸಲ್ಮಾನರು ಓಪನ್ನಾಗೆ ಹೇಳ್ತಾರೆ, ಏನು ಮೋದಿಯವರು ಮಾಡ್ತಿದ್ದಾರೆ ಅದು ಕರೆಕ್ಟ್ ಇದೆ ಅಂತ. ಅಂದರೆ ಕೆಲವರು ತಪ್ಪುತ್ತಾರೆ, ಏನು ಮಾಡೋಕ್ಕಾಗಲ್ಲ. ಅವ್ರಿಗೂ ಒಂದು ದಿನ ಅರ್ಥ ಮಾಡ್ಕೊಳ್ಳೋ ಕಾಲ ಬರುತ್ತೆ. ಆವತ್ತು ಕಾಂಗ್ರೆಸ್ ಏನು ಅಂತ ಗೊತ್ತಾಗತ್ತೆ. ಅವ್ರ ಅಂಗಡಿ ಬಾಗ್ಲಾಕತ್ತೆ, ಕಾಂಗ್ರೆಸ್ ಅಂಗಡಿ ವ್ಯಾಪಾರನೇ ಇರಲ್ಲ.